ವೀಕ್ಷಕರೇ, ಈ ಒಂದು ಕತೆ ಹೇಳ್ತೀನಿ. ಈ ಕತೆ ಕೇಳೋದ್ರಿಂದ ನಿಮ್ಮ ಒಂದು ಕಷ್ಟಗಳು ದೂರ ಆಗ್ಬೋದು. ನಮ್ಮ ಜೀವನದಲ್ಲಿ ನಾವೆಲ್ಲ ಅನೇಕ ಕಷ್ಟಗಳನ್ನು ಎದುರಿಸ್ತಾನೇ ಇರ್ತೀವಿ. ಆದರೆ ಕಷ್ಟಗಳು ನಮಗೆ ತಾತ್ಕಾಲಿಕವಾಗಿ ನೋವು ತರ್ತವೆ. ಆದರೆ ಅವು ನಮ್ಮ ಜೀವನವನ್ನು ಬದಲಾಯಿಸ್ತಕ್ಕಂಥ ಹಾಗೂ ನಮ್ಮನ್ನು ಇನ್ನಷ್ಟು ಶಕ್ತಿ ಮಾಡೋಕ್ಕೆ ಸಹಾಯ ಮಾಡ್ತವೆ. ಈ ಒಂದು ಮಾತಿನ ಅರ್ಥವನ್ನು ತಲುಪಿಸಲಿಕ್ಕೆ ನಾನು ನಿಮಗೊಂದು ಸಣ್ಣ ಕತೆ ಹೇಳ್ತೀನಿ, ಕೇಳಿ. ಮಡಿಕೆಯೊಳಗಿನ ಸರ್ಪ ಅಂತಕ್ಕಂಥದ್ದು ಕತೆ ಹೆಸರು. ಒಮ್ಮೆ ವೀಕ್ಷಕರೇ, ಒಂದು ವೃದ್ಧ ಸಾಧು ತಮ್ಮ ಶಿಷ್ಯರೊಡನೆ ಗ್ರಾಮದಿಂದ ಗ್ರಾಮಕ್ಕೆ ತಿರುಗುತ್ತಾ ಜನರ ಸತ್ಯದ ಒಂದು ಮಾರ್ಗವನ್ನು ಬೋಧನೆ ಮಾಡ್ತಾ ಹೋಗ್ತಿದ್ರು. ಒಮ್ಮೆ ಅವರು ಒಂದು ಹಳ್ಳಿಗೆ ಬಂದಿದ್ರು. ಆ ಹಳ್ಳಿ ಜನರು ಆ ತೋಟದ ಪಕ್ಕದಲ್ಲಿ ಒಂದು ಹಳೇ ಮಡಿಕೆಯ ಬಗ್ಗೆ ಮಾತಾಡ್ತಾ ಇದ್ರು. ಆ ಮಡಿಕೆಯೊಳಗೆ ಒಂದು ದೊಡ್ಡ ವಿಷಕಾರಿ ಹಾವು ಇತ್ತಂತೆ. ಆದರೆ ಯಾರಿಗೆ ತಾನೇ ಅದು ತೊಂದರೆ ನೀಡಿರಲಿಲ್ಲ. ಆದರೆ ಅದರ ಬಗ್ಗೆ ಎಲ್ರಿಗೂ ಭಯ ಇದ್ದೇ ಇತ್ತು. ಹಾವು ಹೊರಬಂದರೆ ಏನಾಗುತ್ತೋ ಅಂತಕ್ಕಂಥ ಒಂದು ಆತಂಕ ಹಳ್ಳಿ ಜನರಿಗೆ ಕಾಡ್ತಿತ್ತು. ಸಾಧು ಆ ವಿಚಾರವನ್ನು ಕೇಳಿಬಿಟ್ಟು ತಕ್ಷಣ ಆ ಮಡಿಕೆಯ ಬಳಿ ಹೋದರು. ಅವ್ರು ನೋಡಿದಾಗ ಆ ಹಾವು ಮಡಿಕೆಯೊಳಗೆ ಸಿಕ್ಕಾಕೊಂಡಿತ್ತು. ಅದು ಬಹಳ ದೀರ್ಘಕಾಲದಿಂದ ಅಲ್ಲಿಯೇ ಇದ್ದಿದ್ದರಿಂದ ಆಹಾರವೂ ಇಲ್ಲದೆ ತುಂಬ ಶಕ್ತಿಹೀನ ಆಗಿ ಹೋಗ್ಬಿಟ್ಟಿತ್ತು. ಆದರೆ ಅದು ಹೊರಗೆ ಬರಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ತಿಳುವಳಿಕೆಯಿಂದ ಅದು ತುಂಬ ಬಲಹೀನವಾಗಿ ಹೊರಗೆ ಬರಲಿಕ್ಕೂ ಸಹಿತ ಪ್ರಯತ್ನ ಪಡ್ತಿರಲಿಲ್ಲ. ಸಾಧುಗೆ ಕರುಣೆ ಬಂತು. ಅವರು ತಮ್ಮ ಶಿಷ್ಯನಿಗೆ ಆ ಮಡಿಕೆಯನ್ನು ಎತ್ತಿ ತಿರುಗಿಸಿ ಬಿಡ್ಲಿಕ್ಕೆ ಹೇಳಿದರು. ಶಿಷ್ಯ ಹಾಗೆ ಮಾಡಿದರು. ಹಾವು ನಿಧಾನವಾಗಿ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಬಂತು. ಮೊದಲೇ ದುರ್ಬಲ ಆಗಿರ್ತಕ್ಕಂಥ, ಶಕ್ತಿಹೀನ ಆಗಿರ್ತಕ್ಕಂಥ ಹಾವು ಹೊರಬಂದ ಕೂಡಲೇ ಅತ್ತೋಟದ ಬಳಿ ಹೋಗಿ ನೀರು ಕುಡಿಲಿಕ್ಕೆ ಪ್ರಾರಂಭ ಮಾಡ್ತು. ಕೆಲ ಕ್ಷಣಗಳ ನಂತರ ಅದು ಚೇತರಿಸ್ಕೊಳ್ತಾ ಹೋತು. ಆ ಒಂದು ದೃಶ್ಯ ನೋಡಿ ಶಿಷ್ಯನು ಆಶ್ಚರ್ಯಪಟ್ಟರು. ಸಾಧುವಿನ ಬಳಿಗೆ ಹೋಗಿ ಕೇಳಿದರು, ಏನಪ್ಪ ಅಂತಂದರೆ, ಗುರುವೇ, ಈ ಹಾವನ್ನು ಬಹಳ ಜನರು ಬಹಳ ದಿನಗಳಿಂದ ನೋಡಿಕೊಂಡು ಭಯ ಪಡ್ತಿದ್ರು. ಆದರೆ ಇದು ಹೊರಬರಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಭ್ರಮೆಲೇ ಉಳಿದ್ಬಿಟ್ಟಿತ್ತು. ಈಗ ತಾನೇ ಸ್ವಾತಂತ್ರ್ಯ ಪಡೀತು. ಸಾಧು ಮಧುರವಾಗಿ ನಗ್ತಾ ನಗ್ತಾ ಹೇಳ್ತಾರೆ, ನಮ್ಮ ಜೀವನದಲ್ಲೂ ಇದು ಕೂಡ ಹಾಗೆ. ನಾವು ನಮ್ಮ ಕಷ್ಟಗಳ ಮಡಿಕೆಯೊಳಗೆ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಅದರಿಂದ ಹೊರಗೆ ಬರಲಿಕ್ಕೆ ನಮಗೆ ಸಾಧ್ಯನೇ ಆಗೋದಿಲ್ಲ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಸತ್ಯ ಏನಪ್ಪ ಅಂತಂದರೆ, ನಮ್ಮ ಜೀವನದ ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರ ಅಂತಕ್ಕಂಥದ್ದು ಇದೆ. ನಮ್ಮ ಮನಸ್ಸು ಬದಲಾದರೆ, ನಮ್ಮ ದೃಷ್ಟಿಕೋನ ಬದಲಾದರೆ ಆ ಸಮಸ್ಯೆಯಿಂದ ನಾವು ಹೊರಬಂದು ಹೊಸ ಜೀವನವನ್ನೇ ಸಾಗಿಸಬಹುದು, ಮುನ್ನಡೆಸಬಹುದು ಅಂತ ಹೇಳ್ತೀವಿ.
ನಾವು ನಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸ್ತಿರ್ತೀವಿ, ಆದರೆ ಅವು ನಮ್ಮನ್ನು ಬಂಧಿಸಿಬಿಟ್ಟಿರ್ತವೆ. ನಾವು ಮನಸ್ಸಿನಲ್ಲಿ ಹೊತ್ತುಕೊಂಡಿರ್ತಕ್ಕಂತಹ ಒಂದು ಭಯ, ಸಂಕೋಚ, ನೋವು ನಮ್ಮನ್ನು ಬಂಧಿಸಿರ್ತವೆ. ಅವು ಸತ್ಯವಲ್ಲ. ನಾವು ಕಷ್ಟಗಳನ್ನು ಎದುರಿಸಿ ಅದರಿಂದ ಹೊರಬರಲು ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನ ಮಾಡಿದರೆ ನಮ್ಮ ಜೀವನ ತುಂಬ ಸುಂದರಮಯವಾಗಿರ್ತದೆ. ಹೀಗಾಗಿ ಈ ಕತೆ ಕೇಳಿದ ನಿಮ್ಮ ಮೇಲೆ ನಿಮ್ಮೆಲ್ಲ ಕಷ್ಟಗಳು ಕೂಡ ದೂರ ಆಗ್ತವೆ ಅಂತ ನಾನು ಭಾವಿಸ್ತಿದ್ದೀನಿ. ಹೀಗೆ ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೆ ಒಂದು ಒಳ್ಳೆಯ ವಿಚಾರಧಾರೆಯೊಂದಿಗೆ ಭೇಟಿಯಾಗೋಣ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಹಾಗೆ ಶೇರ್.